ಇವತ್ತಿನ ಹೊಸ ವಿಡಿಯೋಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾನು ನಿನ್ನೆ ವಿಡಿಯೋದಲ್ಲಿ ಹೇಳಿದೆ ಒಂದನೇ ತರಗತಿಯಿಂದ ಏಳನೇ ತರಗತಿ ಏನೆಲ್ಲ ಮಾಡಿದ್ದೀನಿ ಅಂತ. ಫಸ್ಟು ನಾನು ಬಾಲ್ವಾಡಿಗೆ ಹೋದೆ ಗುರು. ಹೋದಾದ್ಮೇಲೆ ಏನಂದರೆ ಬಾಲ್ವಾಡಿ ಬಾಲ್ವಾಡಿ ಥರನೇ ಇರ್ತದೆ, ಆಟ ಆಡ್ತೀನಿ ಈ ಥರ. ನಾನು ಎಷ್ಟು ಟೂ ತೌಸಂಡು ನನಗೆ ಎಂಟು ಏಜ್ ಇರುವಾಗ ನಾವು ಒಂದನೇ ಕ್ಲಾಸಿಗೆ ಹೋದೆ. ಒಂದನೇ ಕ್ಲಾಸಲ್ಲೆಲ್ಲ ಆರಾಮು. ಒಂದನೇ ಕ್ಲಾಸ್ ನಮ್ಮ ಅಜ್ಜಿ ಎಲ್ಲ ಬಿಡ್ತಾಯಿದ್ದರು, ಏನು ತಾತ ಅವರೆಲ್ಲ ನಮಗೆ ಶಾಲೆ ಬಿಡಿಸ್ತಾಯಿದ್ರು. ಮತ್ತು ಎರಡನೇ ಕ್ಲಾಸಲ್ಲೂ ಹಾಗೆ. ಆದರೆ ಮೂರನೇ ಕ್ಲಾಸಲ್ಲಿ ಆ ಥರ ಇಲ್ಲ. ಮೂರನೇ ಕ್ಲಾಸಲ್ಲಿ ನಮ್ಮ ಅಜ್ಜಿ ಎಲ್ಲ ಎಲ್ಲ ತೀರ್ಕೊಂಡ್ರು. ಚಿಕ್ಕಮ್ಮ ಮತ್ತು ಅಜ್ಜಿ ತಾತ ಎಲ್ಲ ತೀರ್ಕೊಂಡ್ರು. ಆದಮೇಲೆ ನಾವು ಮೂರನೇ ಕ್ಲಾಸ್ ಹೋದ್ವಿ. ಹೋದಾದ್ಮೇಲೆ ಶಾಲೆಗೆ ಹೋಗ್ತಾ ಇರಲಿಲ್ಲ. ಇಂಗ್ಲೀಷ್ ಮೇಡಮು ಯಾರು ಯಾರಂದರೆ ಜಲಜಾಕ್ಷಿ ಟೀಚರು. ಅಬ್ಬಾ, ಏನು ಹೊಡಿತಾರಂತ ಗೊತ್ತಿಲ್ಲ ಗುರು, ಭಯ ಗುರು. ಹೋಗೋಕ್ಕೂ ಮನ್ಸು ಆಗ್ತಾ ಇರಲಿಲ್ಲ ಶಾಲೆಗೆ. ಆ ಥರ ಎಲ್ಲ ನಾವು ತಪ್ಪಿಸಿಕೊಂಡು ಮನೆಯಲ್ಲಿ ಕೂತ್ಕೊಂಡು ಮತ್ತು ಒಮ್ಮೊಮ್ಮೆ ಹೊರಗಡೆ ಕೂತ್ಕೊಳ್ತಾ ಇದ್ವಿ. ಏನಂದರೆ ಕಾಡಲ್ಲಿ ಈ ಥರ ಓಡ್ತಾನೆ ಇದ್ವಿ. ನೀವು ಮಾಡಿದರೆ ಕಮೆಂಟ್ ಮಾಡಿ. ಆ್ಯಂಡ್ ನಾಲ್ಕನೇ ಕ್ಲಾಸಲ್ಲೂ ಅಷ್ಟೇ, ನಾಲ್ಕನೇ ಕ್ಲಾಸಲ್ಲೂ ಅಷ್ಟೇ ಸೇಮು. ಏನಂದರೆ ಬೈತಾನೆ ಇದ್ದರು ಶಾಲೆಯವರು, ನೀವು ಬರಲ್ಲ. ನಾವು ಎಷ್ಟು ತಿಂಗಳಿಗೊಮ್ಮೆನಾ ಆ ಥರ ಏನೋ ಹೋಗ್ತಾಯಿದ್ವಿ. ಆದರೆ ನಾವು ಒಂದನೇ ಕ್ಲಾಸಿಂದ ಏಳನೇ ತ ಆರನೇ ತರಗತಿ ತನಕ ಏನೋ ಪಾಸಾಗದೇ ಬಂದಿರೋದು. ಏನು ಎಕ್ಸಾಮಲ್ಲಿ ಯಾವುದೇ ಪಾಸ್ ಏನೂ ಇಲ್ಲ. ಆ್ಯಂಡ್ ಐದನೇ ಕ್ಲಾಸಿಗೆ ಬಂದಮೇಲೆ ಅದೆಷ್ಟು ಮೂರು ತಿಂಗಳಿಗೊಮ್ಮೊಮ್ಮೆ ಬರ್ತಾಯಿದ್ದೆ ಶಾಲೆಗೆ. ಹೋದ ಸಲ ನಾಲ್ಕನೇ ಕ್ಲಾಸಲ್ಲಿ ಗೊತ್ತಿದೆ ತಾನೇ, ಒಂದು ತಿಂಗಳಿಗೊಮ್ಮೆ ಬರೋದು ಹೋಗೋದು ಅಷ್ಟೇ. ಅದೊಂದು ಕಾಯಿಲೆ ಇತ್ತು ನನಗೆ. ನಾ ಐದನೇ ಕ್ಲಾಸಲ್ಲಿ ನಾನು ಬಿದ್ದಿದ್ದೆ ಒಂದು ಆ್ಯಕ್ಸಿಡೆಂಟಲ್ಲಿ, ಸ್ವಲ್ಪ ಗಾಯ ಆದದ್ದು. ಅದಕ್ಕೋಸ್ಕರ ಒಂದು ತಿಂಗಳು ಮೂರು ತಿಂಗಳು ಈ ಥರ ರಜೆ ಮಾಡಿದೆ. ರಜೆ ಮಾಡಿ ಲಾಸ್ಟ್ ಟೈಮ್ ಎಕ್ಸಾಮ್ ಆದಾಗ ಬಂದೆ. ಎಕ್ಸಾಮ್ ಬರ್ದು ಮತ್ತೆ ಪುನೊಮ್ಮೆ ರಜೆ ಸಿಕ್ತು. ಮತ್ತೆ ಬೇಜಾರಾಯಿತು. ಮತ್ತು ಆರನೇ ಕ್ಲಾಸಲ್ಲಿ ಫುಲ್ಲು ಬಂದೆ. ಆರನೇ ಕ್ಲಾಸಲ್ಲಿ ಯಾಕಂದರೆ ಸುಮ್ಮನೆ ಏನಂದರೆ ಆರನೇ ಕ್ಲಾಸಲ್ಲೆಲ್ಲ ಹಿಂದಿ ಚೆನ್ನಾಗಿ ಓದ್ತಾಯಿದ್ದೆ, ಇಂಟ್ರೆಸ್ಟ್ ಬಂತು. ಟೀಚರೆಲ್ಲ ಇಂಪ್ರೆಸ್ ಮಾಡ್ತಾಯಿದ್ದರು, ಹಿಂದಿ ಓದ್ತಾನೆ ಅವನು, ಒಳ್ಳೆಯ ದಿನ ಒಳ್ಳೆ ಕಲಿತಾನೆ, ಆ ಥರ ಈ ಥರ ಹೇಳಿದರು. ನಂಗೆ ಇಂಟ್ರೆಸ್ಟ್ ಬಂತು, ಹಿಂದಿ ಎಲ್ಲ ಓದ್ತಾಯಿದ್ದೆ. ಮತ್ತು ನಮ್ಮ ಯಾಕಂದರೆ ನಾನು ಹಿಂದಿ ಕಲಿತದ್ದು ನನ್ನ ಭಾವ ಇದ್ದ, ಅವನು ಹಿಂದಿ ಓದ್ತಾಯಿದ್ದ, ಅದು ಓ ಓದ್ತಾಯಿದ್ದ. ಆವಾಗ ನಾನು ನೋಡಿದೆ ಅವನು ಓದ್ತಾ ಇರುವಾಗ, ನಾನು ಹೋದೆ ಅವನೊಟ್ಟಿಗೆ ಓದಲಿಕ್ಕೆ. ಆವಾಗ ಓದಿ ಓದಿ ಒಂದು ಪೋಯಮು ನಮ್ಮ ಬಾಯಿಪಾಠ ಬಂತು. ಟೀಚರ್ ಮುಂದೆ ಹೇಳಿಬಿಟ್ಟೆ ಅದನ್ನು ಪೋಯಮ ಹೇಳಿಬಿಟ್ಟು, ಅಬ್ಬಾ ಹಿಂದಿಯಲ್ಲಿ ಒಳ್ಳೆ ಕಲಿತಾನೆ ಮಾರ್ರೆ ಇವನು ಅಂತ ಹೇಳ್ತಾಯಿದ್ರು. ಒಂದು ಸ್ವಲ್ಪ ಸ್ವಲ್ಪ ಇಂಪ್ರೂವ್ ಮಾಡಿದರು. ಮತ್ತು ಆರನೇ ಕ್ಲಾಸಲ್ಲೆಲ್ಲ ಬಂದೆ. ಆರನೇ ಕ್ಲಾಸಲ್ಲಿ ಯಾವುದೇ ಕ್ಲಾಸ್ ಇದು ಮಾಡಲಿಲ್ಲ. ಒಂದು ಸ್ವಲ್ಪ ದಿನ ಆದಮೇಲೆ ರಜೆ ಮಾಡ್ತಾಯಿದ್ದೆ, ಅಷ್ಟಿಲ್ಲ, ತಿಂಗ್ಳುಗಟ್ಟಲೆ ಇಲ್ಲ, ದಿನಕ್ಕೊಮ್ಮೆ ಈ ಥರ. ಆದರೆ ನನ್ನ ತಮ್ಮ ದಿನಾ ರಜೆ ಮಾಡ್ತಾನೆ, ಅವನನ್ನು ಸೇರಿಸಿ ಬೇರೆ ಶಾಲೆಗೆ ಹಾಕಿದ್ರು. ಈ ಶಾಲೆ ಅಲ್ಲ, ಬೇರೆ ಶಾಲೆಗೆ. ಅದಾದಮೇಲೆ ಆರನೇ ಕ್ಲಾಸ್ ಆಯಿತು. ಇನ್ನು ಏಳನೇ ಕ್ಲಾಸು. ಏಳನೇ ಕ್ಲಾಸಲ್ಲಿ ರಜೆನೇ ಮಾಡಲಿಲ್ಲ ಆ ಥರ. ಏನಂದರೆ ಜಾಸ್ತಿ ರಜೆನೇ ಮಾಡಲಿಲ್ಲ. ತಿಂಗಳಿಗೆ ತಿಂಗಳಿಗಲ್ಲ, ಒಂದು ವರ್ಷಕ್ಕೊಮ್ಮೆ ಒಂದು ಮೂರು ಐದು ಆರು ಅಷ್ಟೇ.
ಅಷ್ಟೇ ರಜೆ ಮಾಡ್ಕೊತಾಯಿದ್ದೆ, ಮತ್ತೇನಿಲ್ಲ. ಮತ್ತು ಡೈಲಿ ಹೋಗ್ತಾಯಿದ್ದೆ, ಏನೂ ಇಲ್ಲ, ಹಿಂದಿಯಲ್ಲಿ ಇದೆಯಲ್ಲ ಅದಕ್ಕೋಸ್ಕರ. ಆ್ಯಂಡ್ ಆವಾಗ ಏನಂದರೆ ಟೀಚರ್ ತೀರ್ಕೊಂಬಿಟ್ರು. ನಾನು ಏಳನೇ ಕ್ಲಾಸಲ್ಲಿರುವಾಗ ನಾನು ಹೇಳ್ತಾ ಇದ್ದೀನಲ್ಲ ಜಲಜಾಕ್ಷಿ ಟೀಚರ್, ಅವರು ಬಾ ಎಂತ ಬೈತಾಯಿದ್ರು. ಆದರೆ ಅವರ ಮೈಂಡ್ ಏನೋ ತಲೆನೋ ಏನೋ ಗೊತ್ತಿಲ್ಲ, ತಲೆನೋವಿಂದ ಅವರು ತೀರ್ಕೊಂಡ್ರು. ನನಗೆ ಸರಿಯಾಗಿ ಗೊತ್ತಿಲ್ಲ, ಆವಾಗ ನಾನು ಏಳನೇ ಕ್ಲಾಸು, ನಾನು ಸರಿಯಾಗಿ ತಿಳ್ಕೊಂಡಿಲ್ಲ, ಆದರೂ ಪರವಾಗಿಲ್ಲ. ಮತ್ತು ನಾವು ಬೇಜಾರಾದ್ವಿ ಅವರು ಹೋದಾದಮೇಲೆ. ಸುಮ್ಮನೆ ನಾವು ಮೂರನೇ ಕ್ಲಾಸಲ್ಲಿ ನಾನು ತಪ್ಪಿಸ್ಕೊಳ್ತಾಯಿದ್ದೆ, ಎಷ್ಟು ತಪ್ಪಿಸ್ಕೊಳ್ತಾಯಿದ್ದೆ ಅಂದರೆ ಮೂರನೇ ಕ್ಲಾಸು ಇಂಗ್ಲೀಷ್ ಟೀಚರ್ ವಾ ಹೆಂಗೆ ಹೊಡಿತಾಯಿದ್ರು ಅಂದರೆ ಬೆತ್ತ, ಅಬ್ಬಾ ದಿನಕ್ಕೊಂದು ನಮ್ಮ ಬೆತ್ತನೇ ಬೇಕು ನಮ್ಮ ಮೂವರಿಗೆ, ನಾಲ್ಕು ಜನರಿಗೆ ಹೊಡಿಯೋ. ನಾನು ಬರೋದೇ ಇಲ್ಲ ಶಾಲೆಗೆ, ಬರೋದೇ ಅಪರೂಪಕ್ಕೆ. ಮತ್ತೆಲ್ಲ ನೋಟ್ಸ್ ನೋಟ್ಸೆಲ್ಲ ಕಾಪಿ ಎಲ್ಲ ಕಂಪ್ಲೀಟ್ ಮಾಡ್ತಾಯಿದ್ದೆ, ಅದಕ್ಕೇನು ಪರವಾಗಿಲ್ಲ. ಆ್ಯಂಡ್ ಏಳನೇ ಕ್ಲಾಸಲ್ಲಿ ಗಣಿತಕ್ಕಿತ್ತು ಮ್ಯಾಥ್ಸಿಗೆ. ಆ್ಯಂಡ್ ಅಲ್ಲಿ ಸ್ವಲ್ಪ ಕಲಿತಾಯಿದ್ದೆ. ಮತ್ತು ಟೀಚರ್ ಮತ್ತು ಒಂದು ಸ್ವಲ್ಪ ದಿನ ಆದಮೇಲೆ ಯಾಕೆ ಬಂದಿಲ್ಲ ಅಂತ ನೋಡಿದರೆ, ಒಂದು ಸ್ವಲ್ಪ ದಿನ ಆದಮೇಲೆ ಅವರು ತೀರ್ಕೊಂಡ್ರು. ಅದಾದಮೇಲೆ ಬೇಜಾರಾಯಿತು ಒಮ್ಮೆ. ಮತ್ತು ಸ್ವಲ್ಪ ಸುಧಾರಿಸಿದ್ವಿ, ಏನೇನೋ ಆಯಿತು, ಅದು ಬಿಟ್ಟಾಕೋಣ. ಆ್ಯಂಡ್ ಅವರ ಆತ್ಮ ಶ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತ. ಆ್ಯಂಡ್ ಇನ್ನೊಂದು ಏನಂದರೆ ನಮ್ಮ ಟೀಚರ್ ಮಾತ್ರ ಒಳ್ಳೆ ಟೀಚರ್ ಮಾತ್ರ, ಒಳ್ಳೆ ಕಲಿಸ್ತಾಯಿದ್ರು, ಏನು ಪರವಾಗಿಲ್ಲ ಅವರು. ಆ್ಯಂಡ್ ನೆಕ್ಸ್ಟ್ ಏನಂದರೆ ನಮ್ಮ ಎಚ್ ಎಮ್ ಚೆನ್ನಾಗಿ ಕಲಿಸ್ತಾಯಿದ್ರು. ಯಾರಂದರೆ ಕಮೆಂಟ್ ಮಾಡಿ ಯಾವ ಶಾಲೆಯಲ್ಲಿ ನಾನು ಕಲ್ತಿದ್ದೀನಿ ಅಂತ. ಆ್ಯಂಡ್ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಆ್ಯಂಡ್ ಇನ್ನೊಂದು ಏನಂದರೆ ಏಳನೇ ಕ್ಲಾಸ್ ಆದಮೇಲೆ ಯಾವುದ್ರಲ್ಲೂ ಪಾಸಾಗಲಿಲ್ಲ ನಾನು. ಪಾಸಾಗಿ ಜಸ್ಟ್ ಪಾಸೇ ಅಷ್ಟೇ. ಪಾಸಾಗಿ ಮತ್ತು ಏಯ್ತಿಗೆ ಹೋದೆ. ಏಯ್ತಲ್ಲಿ ಇನ್ನೂ ಕತೆ ಇದೆ, ದೊಡ್ಡ ಕತೆನೇ ಇದೆ. ಏಯ್ತ್ ನೈನ್ತ್ ಟೆಂತ್ ಹೇಳೋಕ್ಕಾಗಲ್ಲ ಗುರು, ಅಷ್ಟು ಜಾಲಿ ಮಾಡಿದ್ದೀವಿ ಎಂಟನೇ ಕ್ಲಾಸ್ ಮತ್ತು ನೈನ್ತ್. ಟೆಂತ್ ಬಿಡಿ, ಟೆಂತ್ ಬೋರ್ ಮಾತ್ರ. ಆದರೆ ಏಯ್ತ್ ನೈನ್ತ್ ಇನ್ನೊಂದು ವೀಡಿಯೋದಲ್ಲಿ ಹೇಳ್ತೀನಿ. ಆ್ಯಂಡ್ ನೋಡೋಣ, ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಮತ್ತು ನಾನು ಒಂದನೇ ತರಗತಿನ ಏಳನೇ ತರಗತಿ ಏನೇನು ಮಾಡಿದ್ದೀನಿ ಅಂತ ನಿಮ್ಗೆ ಹೇಳಿದ್ದೀನಿ. ಆ್ಯಂಡ್ ನೋಡೋಣ ನಿಮ್ಮ ಕಮೆಂಟ್ ಏನಂತ ಅನಿಸುತ್ತೆ ನೋಡೋಣ. ಮತ್ತು ನಮ್ಮೂರಿನವರು ಕಮೆಂಟ್ ಮಾಡ್ತಾರೆ ಗೊತ್ತಿಲ್ಲ, ನೋಡೋಣ, ಬ್ಯಾಡ್ ಕಮೆಂಟಾ ಒಳ್ಳೆ ಕಮೆಂಟಾ ನೋಡೋಣ. ಆ್ಯಂಡ್ ಶಾಲೆ ಯಾವುದಂತ ಕಮೆಂಟ್ ಮಾಡಿ ನೋಡೋಣ.